ಪ್ರೀತಿಯ ಸೆಲೆಬ್ರಿಟಿಗಳ ದಾಸ ಜೈಲು ಸೇರಿದ್ದಾರೆ. ಅವರ ಬರುವಿಕೆಗಾಗಿ ಚಾತಕ ಪಕ್ಷಿಯಂತೆ ಅಭಿಮಾನಿಗಳೆಲ್ಲರೂ ಪ್ರಾರ್ಥಿಸ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಬೇಲ್ ಮೇಲೆ ಹೊರಗಡೆ ಬಂದಂತಹ ದಾಸ ಡೆವಿಲ್ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಟ್ಟು ಮತ್ತೆ ಜೈಲು ಸೇರಿದ್ದು ಆಯ್ತು. ಆದ್ರೆ ತಮ್ಮ ನೆಚ್ಚಿನ ಸೆಲೆಬ್ರಿಟಿಯನ್ನ ತೆರೆ ಮೇಲೆ ನೋಡೋದಕ್ಕೆ ಸೆಲೆಬ್ರಿಟಿಗಳು ಕಾತುರತೆಯಿಂದ ಕಾಯ್ತಾ ಇದ್ರು. ಆ ಸಂದರ್ಭ ಈಗ ಬಂದು ಬಿಟ್ಟಿದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಡೆವಿಲ್ ಸಿನಿಮಾ ತೆರೆ ಮೇಲೆ ರಾರಾಜಿಸೋದಕ್ಕೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತಮ್ಮ ಪತ್ನಿ ವಿಜಿ ಮೂಲಕ ತಮ್ಮ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಒಂದು ಸಂದೇಶ ಕಳುಹಿಸಿದ್ದಾರೆ. ಆ ಸಂದೇಶ ಹೀಗಿದೆ. ವಿಜಯಲಕ್ಷ್ಮಿ ಅವರು ಇನ್ಸ್ಟಾಗ್ರಾಂನಲ್ಲಿ ಈ ಸಂದೇಶವನ್ನ ಇಂಗ್ಲಿಷ್ ಭಾಷೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದನ್ನ ಸರಳೀಕೃತವಾಗಿ ಇನ್ನಷ್ಟು ಸುಲಭವಾಗಿ ತಿಳಿಸುವ ಕೆಲಸ Talking Parrots ಮಾಡ್ತಾ ಇದೆ. ಸಂದೇಶ ಹೀಗಿದೆ. ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈ ಸಂದೇಶ ನನ್ನ ಹೃದಯದಿಂದ ಬರ್ತಾ ಇದೆ. ಇದನ್ನ ವಿಜಿ ಮೂಲಕ ನಿಮಗೆ ತಲುಪಿಸ್ತಾ ಇದ್ದೀನಿ ನಾನು. ನೀವು ತೋರಿಸಿರುವ ಪ್ರೀತಿ, ಕಾಳಜಿ, ಬೆಂಬಲ ಮತ್ತು ರಾಜ್ಯದಾದ್ಯಂತ ಮಾಡಿದ ಪ್ರಚಾರದ ಬಗ್ಗೆ ವಿಜಿ ನನಗೆ ಪ್ರತಿದಿನನೂ ಮಾಹಿತಿ ನೀಡ್ತಾ ಇದ್ದಾರೆ. ನಾನು ದೂರದಲ್ಲಿದ್ದರೂ ನಿಮ್ಮ ಪ್ರೀತಿ, ಆಸ್ಥೆ ಸದಾ ನನ್ನ ಹತ್ತಿರವಿದೆ ಅನ್ನೋ ಅನುಭವ ನನ್ನದು. ನಾನು ನಿಮಗೆ ಹೇಳಲು ಬಯಸೋದೇನಂದ್ರೆ, ಯಾರು ಏನೇ ಹೇಳಿದ್ರೂ ನಿಮ್ಮ ಮನಸ್ಸಿಗೆ ತೊಂದರೆ ಮಾಡಿಕೊಳ್ಳಬೇಡಿ. ಯಾವುದೇ ವದಂತಿ ಅಥವಾ ನಕಾರಾತ್ಮಕತೆ ನಿಮ್ಮ ಮನಸ್ಸನ್ನ ಕಳೆಯಬಾರದು. ನೀವು ನನ್ನ ಶಕ್ತಿ, ನನ್ನ ಕುಟುಂಬ. ಇವತ್ತಿನ ದಿನದಲ್ಲಿ ನಾನು ನಿಂತಿರುವುದು ನೀವು ನನ್ನ ಮೇಲೆ ಇಟ್ಟ ವಿಶ್ವಾಸದಿಂದ ಮಾತ್ರ ಸಾಧ್ಯ. ನನ್ನ ಜೀವನದಲ್ಲಿ ನನ್ನ ದೊಡ್ಡ ಶಕ್ತಿ ನನ್ನ ಸೆಲೆಬ್ರಿಟಿಗಳು. ಆದ್ದರಿಂದ ನೀವು ಚಿಂತೆ ಮಾಡದೆ ಆ ಶಕ್ತಿಯನ್ನ ನಮ್ಮ ಸಿನಿಮಾ ಡೆವಿಲ್ ಕಡೆಗೆ ಕೇಂದ್ರೀಕರಿಸಿ. ನಾನು ನಾನಾಗಿರುವುದು ನಿಮ್ಮ ಪ್ರೀತಿ ಮತ್ತು ಬೆಂಬಲದಿಂದ. ನಾನು ಈ ವಿಷಯವನ್ನ ನಂಬುತ್ತೇನೆ ಅನ್ನೋದಲ್ಲ, ಇದು ನನಗೆ ಗೊತ್ತಿದೆ. ನೀವು ಡೆವಿಲ್ ಸಿನಿಮಾಗೂ ಇದೇ ರೀತಿಯ ಅಪಾರ ಪ್ರೀತಿಯನ್ನ ತೋರಿಸುತ್ತೀರಿ. ನಾನು ಇಲ್ಲದೆ ಇದ್ದರೂ ಸಹ ಕೇಳುವ ಪ್ರತಿಯೊಂದು ಪ್ರಶ್ನೆಗೆ, ಸಂದೇಹಕ್ಕೆ ಉತ್ತರ ಹೇಳಬೇಕಾಗಿಲ್ಲ. ನಿಮ್ಮ ಪ್ರಚಾರ, ನಿಮ್ಮ ಒಗ್ಗಟ್ಟು, ನಿಮ್ಮ ಶ್ರಮ ಇವೆಲ್ಲವೂ ನಮ್ಮ ಸಿನಿಮಾ ಯಶಸ್ವಿಯಾಗುವ ಮೂಲಕ ಉತ್ತರವಾಗಲಿ. ಅದೇ ನಮ್ಮ ಧ್ವನಿ, ಅದೇ ನಮ್ಮ ಉತ್ತರ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತೆ ನಾನು ನಿಮ್ಮ ಪ್ರತಿಯೊಬ್ಬರ ಮೇಲೂ ನಂಬಿಕೆ ಇಟ್ಟುಕೊಂಡಿದ್ದೀನಿ. ಕಾಲವೇ ಸತ್ಯವನ್ನ ಹೇಳುತ್ತದೆ. ಕಾಲವೇ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಆಗಾಗೆಲ್ಲ ಇದನ್ನ ನೆನಪಿಸಿಕೊಂಡಿರಿ. ತಲೆ ಎತ್ತಿ ಇರಿ, ಮನಸ್ಸು ಗಟ್ಟಿಯಾಗಿರಲಿ, ಪ್ರೀತಿ ಅಚಲವಾಗಿರಲಿ. ನಿಮ್ಮ ದಾಸ ದರ್ಶನ್.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಹೇ.